ಮಂದಿರ ಉದ್ಘಾಟನೆ ನಾನು ರಾಮ ಭಕ್ತ ಮತ್ತು ಹಿಂದೆ ವಿಶ್ವ ಹಿಂದೂ ಪರಿಷತ್ನವರು ಈಗ 2 ವರ್ಷ ಹಿಂದೆ ರಾಮ ಮಂದಿರ ಕಟ್ಟಲಿಕ್ಕೆ ಹಣ ಕೂಡಿಸ್ಕೊಡ್ಬೇಕಂದಾಗ ನಾವು ಹುಬ್ಳಿಯಲ್ಲಿ ಅಲ್ಲಿ ವ್ಯಾಪಾರಸ್ಥರು ಮತ್ತು ಹೋಟೆಲರ್ಸು, ಇಂಡಸ್ಟ್ರಿಯಲಿಸ್ಟು ಎಲ್ಲರದು ಒಂದು ಮೀಟಿಂಗ್ ಮಾಡಿಸಿ ಒಂದು ಸುಮಾರು 2 ಕೋಟಿಗಿಂತ ಹೆಚ್ಚು ಹಣ ಕೂಡಿಸ್ಕೊಡುವಂಥ ಕೆಲಸವನ್ನು ಆ ಸಂದರ್ಭದಲ್ಲಿ ಮಾಡಿದ್ದೆ. ಮತ್ತು ಅಯೋಧ್ಯೆಯಲ್ಲಿ ಭವ್ಯವಾದಂಥ ರಾಮ ಮಂದಿರ ಆಗಬೇಕು ಅನ್ನುವಂಥ ನೂರಾರು ಕೋಟಿ ಜನರ ಒಂದು ಆಸೆ, ಅದರ ತಕ್ಕಂತೆ ಸುಪ್ರೀಂ ಕೋರ್ಟು ಸಹಿತ ಅದರ ಪರವಾದಂಥ ಒಂದು ನಿರ್ಧಾರ ಕೊಟ್ಟ ಮೇಲೆ ಇವತ್ತು ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ ಮತ್ತು ಗರ್ಭಗುಡಿಯಲ್ಲಿ ಮೂರ್ತಿ ಪ್ರತಿಷ್ಠಾಪನೆ 22ನೇ ತಾರೀಕು ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈಗ ಅಲ್ಲೇನೋ ಅವತ್ತು ಆ ಕಾರ್ಯಕ್ರಮ ಪ್ರಧಾನಮಂತ್ರಿಗಳು ಬರುವುದರಿಂದ ಕೆಲವೊಂದು ರಿಸ್ಟ್ರಿಕ್ಟೆಡ್ ಯಾರು ಆಹ್ವಾನ ಕೊಟ್ಟಿದ್ದಾರೆ ಅವರಿಗೆ ಮಾತ್ರ ಅಲ್ಲಿ ಹೋಗುವಂಥದ್ದು. ಹೀಗಾಗಿ ವೈಯಕ್ತಿಕವಾಗಿ ನನಗೇನು ಆಹ್ವಾನ ಬಂದಿಲ್ಲ. ಹೀಗಾಗಿ ಬರದೇ ಇರುವುದರಿಂದ ಅದು ನಮಗೆ ಹೋಗಲಿಕ್ಕೆ ಆಗುವುದಿಲ್ಲ. ಮತ್ತು ಹಿಂದೆ ಈಗ 1 ವರ್ಷ 2 ವರ್ಷ ಒಂದು ವರ್ಷ ಹಿಂದೆ ನಾನು ಅಯೋಧ್ಯೆಗೆ ಅಲ್ಲೇನು ಕನ್ಸ್ಟ್ರಕ್ಷನ್ ನಡೀತಾ ಇದೆ ರಾಮ ಮಂದಿರ, ಅದು ವೀಕ್ಷಣೆ ಮಾಡಲಿಕ್ಕೆ ನಾನು ಹೋಗಿದ್ದೆ. ಈಗ 1 ವರ್ಷದಿಂದ ಹೋಗಿದ್ದೆ ನಾನು. ಹೀಗಾಗಿ ಮುಂದೆ 22ನೇ ತಾರೀಕು ಇದೆಲ್ಲ ಕಾರ್ಯಕ್ರಮ ಹೋದ್ಮೇಲೆ ಅಯೋಧ್ಯೆಗೆ ಹೋಗಿ ರಾಮನ ದರ್ಶನ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡಿ.
ಈಗ ರಾಮ ಮಂದಿರ ಉದ್ಘಾಟನೆ ವಿಚಾರಕ್ಕೆ ಸಾಕಷ್ಟು ರಾಜಕೀಯ ಸ್ವರೂಪ ಪಡೆದುಕೊಳ್ತಾ ಇದೆ.
ಸರ್, ಸುಮಲತಾ ಅವರು ಕಾಂಗ್ರೆಸ್ ಬರ್ತಾರಂತ ಸುದ್ದಿ ಬಂದಿದೆ.
ಒಂದ್ ಕಡೆಗೆ ಪರ ವಿರೋಧ ನಡೀತಾ ಇದೆ. ಈ ರಾಮ ಮಂದಿರ ಉದ್ಘಾಟನೆಯಿಂದ ಬಿಜೆಪಿ ಏನಾದ್ರು ಲಾಭ ಆಗುತ್ತಾ?
ನೋಡಿ, ಒಂದು ನಾತಿನಿ ಈ ರಾಮ ಮಂದಿರ ಧಾರ್ಮಿಕತೆ, ಧರ್ಮದ ಸಂಕೇತ, ಧರ್ಮವನ್ನು ಜಾಗೃತಿ ಮಾಡಲಿಕ್ಕೆ ಮತ್ತು ರಾಮ ಮಂದಿರ ಇವತ್ತು ಧರ್ಮ ಜಾಗೃತಿ ಮಾಡಲಿಕ್ಕೆ ಇಡೀ ದೇಶವನ್ನು ಒಂದು ಮಾಡಲಿಕ್ಕೆ ಇರುವಂಥದ್ದು. ಹೀಗಾಗಿ ಇದರಲ್ಲಿ ರಾಜಕಾರಣ ಚರ್ಚೆ ಆಗುವಂಥದ್ದು ಅವಶ್ಯಕತೆಯೇ ಇಲ್ಲ. ಆ ಹಿನ್ನೆಲೆಯಲ್ಲಿ ಯಾರು ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಲ್ಲ ಅವರೆಲ್ಲ ದಯವಿಟ್ಟು ಇದನ್ನು ಬಿಡ್ರಿ. ಇವತ್ತು ರಾಮ ಮಂದಿರ ಆಗ್ತದೆ ಅನ್ನುವಂಥ ಒಂದು ಖುಷಿಯಲ್ಲಿ ಇರಬೇಕು ಅನ್ನುವಂಥದ್ದೇ ನನ್ನ ಅಡ್ವೈಸ್.
ಇಲ್ಲ, ರಾಮ ಮಂದಿರ ಉದ್ಘಾಟನೆಯಿಂದ ಬಿಜೆಪಿ ಲಾಭ ಆಗುತ್ತಾ ಅಂತ?
ನೋಡಿ, ಒಂದು ನಾನು ಹೇಳ್ತೀನಿ, ನಾನು ಹಿಂದೆ ಹಲವಾರು ಬಾರಿ ಹೇಳಿದ್ದೀನಿ, ಯಾವುದೋ ಒಂದು ಧಾರ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವು ಎಮೋಷನಲ್ ಇಶ್ಯೂಸು, ಅದರ ಮೇಲೆ ನಾವು ರಾಜಕಾರಣ ಮಾಡಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಇವತ್ತು ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಬರಬಾರ್ದು. ಇದು ಈ ಒಂದು ಎಮೋಷನಲ್ ಇಶ್ಯೂಸ್ ಏನಿರ್ತಾವಲ್ಲ ಇದು ತಾತ್ಕಾಲಿಕ. ಹೀಗಾಗಿ ನಮ್ಮ ಪರ್ಫಾರ್ಮೆನ್ಸು, ನಮ್ಮ ಒಂದು ಡೆವಲಪ್ಮೆಂಟ್ ಓರಿಯೆಂಟೆಡು ಮತ್ತು ಇದೆಲ್ಲ ಕೌಂಟ್ ಆಗಿ ಚುನಾವಣಾ ರಿಸಲ್ಟ್ ಬರ್ತದೆ.
ಸರ್, ಇದು
ಸರ್, ಈಗ ಅದು ಬಿಜೆಪಿನೇ ಮಾಡ್ತಾ ಇದೆ ಅಂತ ಅನ್ನೋದು ಅಲಿಗೇಷನ್ ಇದೆ. ಇದು ವಿಶ್ವ ಹಿಂದೂ ಪರಿಷತ್ ಆಗಲಿ ಅಥವಾ ಟ್ರಸ್ಟ್ ಆಗಲಿ ಮಾಡ್ತಾ ಇಲ್ಲ, ಬಿಜೆಪಿ ತಮ್ಮ ರಾಜಕೀಯಕ್ಕಾಗಿ ಮಾಡ್ತಾ ಇದ್ದಾರೆ.
ಅದೇ ಅದು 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 ಯಾವಾಗ ಚಾಲೂ ಆಯಿತು, ಅಲ್ಲಿ ಟ್ರಸ್ಟ್ನ ಅಂಡರ್ ಒಳಗಿದೆ ಎಲ್ಲವೂ ಸಹಿತ ನಿರ್ಮಾಣ ಮಾಡುತ್ತಾ ಇರುವಂಥದ್ದು. ಮತ್ತೊಂದು ಆ ಅಯೋಧ್ಯೆ ರಾಮ ಮಂದಿರದ ಒಂದು ಟ್ರಸ್ಟ್ ಏನಿದೆ ಅವ್ರ ಮುಖಾಂತರ ಇದೆಲ್ಲ ನಡೀತಾ ಇದೆ. ಇವತ್ತು ಆಹ್ವಾನ ಯಾರ್ಯಾರಿಗೆ ಬಂದದ ಅದೆಲ್ಲವೂ ಅವರೇ ಕೊಟ್ಟಿದ್ದಾರೆ.
ಮತ್ತು ಬಿಜೆಪಿಯ ನಾಯಕರು ಹಲವಾರು ಬಾರಿ ಹೇಳಿದ್ದಾರೆ, ಇದು ನಮಗೇನು ಸಂಬಂಧ ಇಲ್ಲ ಅನ್ನುವಂಥದ್ದು ಹೇಳಿದ್ದಾರೆ. ಈಗ ಯಾರೋ ನಮ್ಗೆ ಆಹ್ವಾನ ಬಂದಿಲ್ಲ, ಮತ್ತೊಂದು ಬಂದಿಲ್ಲ ಅಂತಂದಾಗ ಅದನ್ನ ನಾವು ಆಹ್ವಾನ ಕೊಡೋರಲ್ಲ, ಅದು ಟ್ರಸ್ಟ್ ಕೊಡ್ತಾರೆ ಅಂದಾಗ. ಹೀಗಾಗಿ ಇವತ್ತು ಯಾರು ಆಹ್ವಾನ ಬಂದಂಥವ್ರಿಗೆ ಅವರು ನಾವು ಹೋಗುವುದಿಲ್ಲ ಅನ್ನುವಂಥದ್ದು ಬೇರೆ ಬೇರೆ ಕಾರಣ ಸಲುವಾಗಿ ಹೇಳಿದಾಗ, ಬೇರೆ ಪಾರ್ಟಿಯವರು, ಕಾಂಗ್ರೆಸ್ ಪಾರ್ಟಿಯವರು ಹೇಳಿದಾಗ ಅವತ್ತು ಅದನ್ನ ಟೀಕೆ ಮಾಡಿದವರು ಯಾರು? ಭಾರತೀಯ ಜನತಾ ಪಾರ್ಟಿ. ಈ ಟೀಕೆಗಳು ಚಾಲೂ ಆದಾಗ ಇದು ಸ್ಟಾರ್ಟ್ ಆಯಿತು. ಹೀಗಾಗಿ ಇದರಲ್ಲಿ ಟೀಕೆ ಟಿಪ್ಪಣಿ ಅವೆಲ್ಲ ಮಾಡೋದು ಬಿಟ್ಟು ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಅದನ್ನು ಸಂತೋಷ ಪಡುವಂಥದ್ದು ಧರ್ಮ ಜಾಗೃತಿಯ ಕೆಲಸ ನಾವೆಲ್ಲ ಮಾಡೋದು.
ಇನ್ವಿಟೇಷನ್ ಬಂದವ್ರು ಹೋಗ್ಬೇಕಂತೀರ ನೀವು? ಯಾರೇ ಇನ್ವಿಟೇಷನ್ ಬಂದಿದೆ?
ಅಲ್ಲ ನೋಡ್ರಿ, ಅವರು ಬಿಟ್ಟಂತ ವಿಚಾರ ರೀ, ಅವರು ಬಿಟ್ಟಂತ ವಿಚಾರ. ನೀವು ಯಾರಿಗೆ ಒತ್ತಾಯ ಯಾಕೆ ಮಾಡ್ತೀರಿ? ಅದು ಹೋಗೋದು ಬಿಡೋದು ಅವ್ರು ಬಿಟ್ಟಂತ ವಿಚಾರ.
ಸರ್, ಹೈಕಮಾಂಡ್ ಹೇಳಿದ್ರೆ ಮಾತ್ರ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್ ಜಿ ಪರಮೇಶ್ವರ್ ಅವರು.
ಈಗ ಕಾಂಗ್ರೆಸ್ ಹಿಂದೂ ವಿರೋಧಿ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಹಿಂದೂ ವಿರೋಧಿ ಈ ವಿಚಾರದಲ್ಲಿ.
ನೋಡ್ರಿ, ಅದಕ್ಕೆ ನಾ ಹೇಳೋದಿಲ್ಲ, ಇವೆಲ್ಲ ಟೀಕೆ ಟಿಪ್ಪಣಿ ಬಿಟ್ಟು ಬಿಡ್ರಿ. ಹಿಂದೂ.